ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. Ayodhya ಯ Ram Mandir ಉದ್ಘಾಟನೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಇರುವಾಗ ಈ ಸಂದರ್ಭದಲ್ಲಿ ಅನೇಕ ಸುಳ್ಳು ಸುದ್ದಿಗಳನ್ನ ಹರಿಬಿಡಲಾಗ್ತಾ ಇದೆ. Ram ಮಂದಿರದ ಉದ್ಘಾಟನೆಗೆ ಜಟಾಯು ಪಕ್ಷಿಗಳು ಬಂದಿವೆ, ಕರಡಿಗಳು ತಮ್ಮ ಪರಿವಾರ ಸಮೇತ ಬಂದಿವೆ ಅಂತ ಹಳೆಯ ವಿಡಿಯೋಗಳನ್ನ ಇತ್ತೀಚಿನದ್ದು ಅಂತ ಹೇಳಿ ಹಂಚಿಕೊಳ್ಳಲಾಗ್ತಾ ಇದೆ. ಇದನ್ನು ನಂಬಿ ಸಾಕಷ್ಟು ಮಂದಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಹಂಚಿಕೊಳ್ತಾ ಇದ್ದಾರೆ. ಈಗ ನಿರ್ಮಾಣವಾಗ್ತಾ ಇರುವಂತಹ Ayodhya ಯ Ram ಮಂದಿರವನ್ನ ಬಾಬ್ರಿ ಮಸೀದಿ ಇದ್ದ ಜಾಗದಲ್ಲಿ ನಿರ್ಮಿಸಲಾಗ್ತಾ ಇಲ್ಲ, ಬದಲಿಗೆ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ನಿರ್ಮಿಸಲಾಗ್ತಾ ಇದೆ ಎಂಬಂತಹ ಸುದ್ದಿಯೊಂದು ತೀವ್ರ ಚರ್ಚೆಗೆ ಕಾರಣವಾಗಿದೆ.
जिस जगह पर मंदिर बनाने की बात चल रही थी वहां मंदिर नहीं बना है, वहां से चार किलोमीटर दूर मंदिर बना है। वो तो कोई भी बना सकता था, लेकिन हम उसके ऊपर बात नहीं करेंगे, उसके ऊपर भारतीय जनता पार्टी ने बात करनी चाहिए।
ಮಹಾರಾಷ್ಟ್ರದ Shiva Sena ಯ ಮುಖಂಡ Sanjay Raut ಅವರು ಈ ಚರ್ಚೆಯನ್ನ ಹುಟ್ಟುಹಾಕಿದ್ರು. ಇತ್ತೀಚೆಗೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ಮೇಲಿನ ಮಾತುಗಳನ್ನ ಆಡಿದ್ದಾರೆ. ನಂತರ ಇದು ದೇಶದೆಲ್ಲೆಡೆ ಈಗ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇನ್ನು ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಐದರಂದು ಪ್ರಧಾನಿ ಮೋದಿ Babri Masjid ಕೆಡವಿದ ಜಾಗದಲ್ಲೇ Ram Mandir ನಿರ್ಮಾಣದ ಭೂಮಿ ಪೂಜೆಯನ್ನ ಮಾಡಿದ್ರು ಅಂತ ತಿಳಿದು ಬಂದಿದೆ. ಆ ದಿನದಂದೇ ಮೋದಿ ಅವರ ಸರ್ಕಾರ Babri Masjid ನಾಶ ಮಾಡಿದ ಜಾಗದಲ್ಲಿ ಭವ್ಯವಾದಂತಹ Ram Mandir ನಿರ್ಮಾಣ ಮಾಡಲು ಹದಿನೈದು ಜನ ಸದಸ್ಯರ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅನ್ನ ಸ್ಥಾಪಿಸಿತು. ಈ ಹದಿನೈದು ಜನರಲ್ಲಿ ಹನ್ನೆರಡು ಜನರನ್ನ ಮೋದಿ ಸರ್ಕಾರವೇ ನೇಮಕವನ್ನ ಮಾಡಿದೆ. ಇನ್ನು ಬಾಬ್ರಿ ಮಸೀದಿ ನಿರ್ಮಾಣ ಮಾಡಲು Uttar Pradesh ಸರ್ಕಾರವು Ayodhya ಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಧನ್ಪುರದಲ್ಲಿ ಐದು ಎಕರೆ ಜಮೀನನ್ನ ನೀಡಿದೆ. ಬಾಬರ್ ಮಸೀದಿ ಎಂದು ಗುರುತಿಸಲಾದ ಎರಡನೇ ಸ್ಥಳವು ವಾಸ್ತವವಾಗಿ Ayodhya ಯ ಸೀತಾರಾಮ್ ಬಿರ್ಲಾ ದೇವಾಲಯವಾಗಿದೆ. ವೈರಲ್ ಸ್ಕ್ರೀನ್ಶಾಟ್ನಲ್ಲಿ ಬಾಬರಿ ಮಸೀದಿ ಅನ್ನ ಬಾಬರ್ ಮಸೀದಿ ಅಂತ ತಪ್ಪಾಗಿ ಬರೆಯಲಾಗಿದೆ. ಹಳೆಯ ಮತ್ತು ಹೊಸ ಉಪಗ್ರಹ ಚಿತ್ರಗಳ ಹೋಲಿಕೆಯು Ram Mandir ನಿರ್ಮಾಣ ಪ್ರಾರಂಭವಾದ ಎರಡು ಸಾವಿರದ ಹನ್ನೊಂದಕ್ಕಿಂತ ಮೊದಲು ಬಾಬರಿ ಮಸೀದಿ ಸ್ಥಳದಲ್ಲಿ ಯಾವುದೇ ಪ್ರಮುಖ ನಿರ್ಮಾಣ ಚಟುವಟಿಕೆಗಳು ನಡೆದಿಲ್ಲ ಅಂತ ದೃಢಪಡಿಸುತ್ತವೆ. ಗೂಗಲ್ ಅರ್ತ್ ಸಹಾಯದಿಂದ ಸ್ಯಾಟಲೈಟ್ ಚಿತ್ರಗಳ ಮೂಲಕ ನೋಡಿದಾಗ ಬಾಬರಿ ಮಸೀದಿ ಇದ್ದ ಸ್ಥಳದಲ್ಲಿಯೇ Ram Mandir ಕಟ್ಟಲಾಗುತ್ತಿರುವುದು ದೃಢವಾಗಿದೆ. ಆದ್ದರಿಂದ Ram ಮಂದಿರವನ್ನ Babri Masjid ಇದ್ದ ಜಾಗದಲ್ಲಿ ನಿರ್ಮಿಸಲಾಗ್ತಾ ಇಲ್ಲ ಅನ್ನುವಂಥದ್ದು ಸುಳ್ಳಿನಿಂದ ಕೂಡಿದೆ.
ಕನ್ನಡ ಫ್ಯಾಕ್ಟ್ ಚೆಕ್ ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.